ಜೆಇಇ ಮೇನ್ಸ್ ಪರೀಕ್ಷೆಯಲ್ಲಿ ವಿಜಯ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳ ಉತ್ತಮ ಫಲಿತಾಂಶ. Chintamani, 2023ರ ಜನವರಿಯಲ್ಲಿ ನಡೆದ ಮೊದಲ ಹಂತದ ಜೆಇಇ ಮೈನ್ ಪರೀಕ್ಷೆಯ ಫಲಿತಾಂಶ ಪ್ರಕಟವಾಗಿದ್ದು, ನಗರದ ಗೋಪಸಂದ್ರ ಬಳಿ ಇರುವ ಶ್ರೀ ವಿಜಯ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿ ಎಎಸ್ ಪವನ್ ರೆಡ್ಡಿ 96.29 ಅಂಕ ಪಡೆಯುವ ಮೂಲಕ ಪ್ರಥಮ ಸ್ಥಾನದಲ್ಲಿದ್ದಾನೆ. ಹಾಗೂ ಪ್ರಮೋದ್ ಗೌಡ ಎಸ್ಎನ್ 95.46 ಅಂಕ ಪಡೆದು ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಗೋಕುಲ್ 90.83, ಗೌತಮ್ ರೆಡ್ಡಿ ಎಸ್ 88.26, ಭವಾನಿ ಪಿ 86.31, ಅನಘ ಪಿ 80.65, ಚೇತನ್ ಕೆಎಸ್ 74.69, ಗಗನ್ ಆರ್ 68.4 ಫಲಿತಾಂಶ ಪಡೆದಿದ್ದು ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಮುಂಬರುವ ಪಿಯುಸಿ ವಾರ್ಷಿಕ ಪರೀಕ್ಷೆ, ಸಿಇಟಿ ಹಾಗೂ ನೀಟ್ ಪರೀಕ್ಷೆಯಲ್ಲಿ ಅತ್ಯುತ್ತಮ ಫಲಿತಾಂಶದ ನಿರೀಕ್ಷೆಯಲ್ಲಿದ್ದೇವೆಂದು ಪ್ರಾಂಶುಪಾಲರಾದ ಶ್ರೀರಾಮ್ ರೆಡ್ಡಿ ತಿಳಿಸಿದರು. ಈ ವೇಳೆ ಉಪನ್ಯಾಸಕರಾದ ಶ್ರೀನಿವಾಸ್ ರೆಡ್ಡಿ, ಕೆಎಸ್ ಶ್ರೀನಿವಾಸ್, ಎಂಕೆ ನಾಗರಾಜ್, ರವೀಶ್ ಆರ್, ಸಂಸ್ಥೆಯ ನಿರ್ದೇಶಕರಾದ ಎಜೆ ಚಂದ್ರನ್ ವಿದ್ಯಾರ್ಥಿಗಳಿಗೆ ಅಭಿನಂದಿಸಿದ್ದಾರೆ.
1 ಜನವರಿ 2023ರಲ್ಲಿ ನಡೆದ ಮೊದಲ ಹಂತದ ಜೆಇಇ ಮೈನ್ ಪರೀಕ್ಷೆಯ ಫಲಿತಾಂಶ ಪ್ರಕಟವಾಗಿದ್ದು, ನಮ್ಮ ಕಾಲೇಜಿನ ಪವನ್ ರೆಡ್ಡಿ ಎಎಸ್ 96.29 ಪರ್ಸೆಂಟೈಲ್ ಪಡೆಯುವುದರ ಮೂಲಕ ಪ್ರಥಮ ಸ್ಥಾನದಲ್ಲಿದ್ದಾರೆ. ಅದೇ ರೀತಿ ಪ್ರಮೋದ್ ಗೌಡ ಎಸ್ಎನ್ 95.46 ಪರ್ಸೆಂಟೈಲ್ ಪಡೆದು ದ್ವಿತೀಯ ಸ್ಥಾನ ಮತ್ತು ಗೋಕುಲ್ 90.83 ಪರ್ಸೆಂಟೈಲ್ ಪಡೆದು ಮೂರನೇ ಸ್ಥಾನದಲ್ಲಿದ್ದಾನೆ. ಇದೇ ರೀತಿ ಗೌತಮ್ ರೆಡ್ಡಿ ಎಸ್ 88.26 ಪರ್ಸೆಂಟೈಲ್ ನಾಲ್ಕನೇ ಸ್ಥಾನ, ಭವಾನಿ ಪಿ 86.315 ಪರ್ಸೆಂಟೈಲ್ ಐದನೇ ಸ್ಥಾನ, ಅನುಗ ಪಿ 80.65 ಪರ್ಸೆಂಟೈಲ್ ಆರನೇ ಸ್ಥಾನ, ಚೇತನ್ ಕೆಎಸ್ 74.69 ಪರ್ಸೆಂಟೈಲ್ ಏಳನೇ ಸ್ಥಾನ ಪಡೆದು ಕಾಲೇಜಿಗೆ ಕೀರ್ತಿ ತಂದಿರುತ್ತಾರೆ. ಮುಂಬರುವ ಪಿಯುಸಿ ವಾರ್ಷಿಕ ಪರೀಕ್ಷೆ, ಸಿಇಟಿ ಮತ್ತು ನೀಟ್ ಪರೀಕ್ಷೆಯಲ್ಲಿ ಅತ್ಯುತ್ತಮ ಫಲಿತಾಂಶದ ನಿರೀಕ್ಷೆಯಲ್ಲಿದ್ದೇವೆ. ಈ ಮಕ್ಕಳ ಭವಿಷ್ಯ ಉಜ್ವಲವಾಗಿರಲೆಂದು ಹಾರೈಸುತ್ತೇವೆ.
Yes, I'm second.
Second PUC. I got 96% in JEE Mains.
ಅಲ್ಲ ಅಲ್ಲ, ಕನ್ನಡ ಕನ್ನಡ.
ಫ್ರೆಂಡ್ಸ್ ಜೊತೆ
6% in JEE Mains.
ಫಸ್ಟಿಂದ ಹೇಳ್ಬಿಡಪ್ಪ, ಫಸ್ಟಿಂದ.
Yes, I'm studying second PUC. I got 96.6% in JEE Mains. Teachers suffered well. They motivated well.
Pramod Gowda SN. ನಾನು ಶ್ರೀ ವಿಜಯ PU ಕಾಲೇಜಿನಲ್ಲಿ ದ್ವಿತೀಯ PUC ವ್ಯಾಸಂಗ ಮಾಡುತ್ತಿದ್ದೇನೆ. ನನಗೆ ಜೆಇಇ ಮೈನ್ಸ್ ಪರೀಕ್ಷೆಯಲ್ಲಿ 95.45 ಪರ್ಸೆಂಟೇಜ್ನಿಂದ ಉತ್ತೀರ್ಣನಾಗಿದ್ದೇನೆ. ನಮ್ಮ ಕಾಲೇಜಿನ ಎಲ್ಲ ಶಿಕ್ಷಕರಿಗೂ ನಾನು ನನ್ನ ಅಭಿನಂದನೆ ಸಲ್ಲಿಸುತ್ತೇನೆ. ಮುಂದಿನ ಎಲ್ಲ ಪರೀಕ್ಷೆಗಳಲ್ಲೂ ಶಿಕ್ಷಕರು ನನಗೆ ಬಹಳ ಸಪೋರ್ಟ್ ಮಾಡುತ್ತಾರೆ. ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು.